ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು S S Kannada YouTube channel. ನಾನು ಇವತ್ತು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ವಿಜ್ಞಾನಿಗಳು ಮತ್ತು ಅವರ ಶೋಧನೆಗಳು. ಆ ಈಗ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಆನ್ ಮಾ ಅಲೋ ಮಾಡಿಕೊಳ್ಳಿ. ನಾವು ಯಾವುದೇ ಥರದ ವಿಡಿಯೋಗಳನ್ನು ಯೂಟ್ಯೂಬ್ಗೆ ಗ್ರಾಮರ್ ವಿಡಿಯೋಗಳನ್ನು ಅಥವಾ ಈ ಥರ ಜನರಲ್ ನಾಲೆಜ್ ವಿಡಿಯೋಗಳನ್ನು ನಿಮಗೆ ಆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತದೆ. ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ವಿಜ್ಞಾನಿಗಳು ಶೋಧನೆಗಳು. ವಿಜ್ಞಾನಿಗಳು ಎಲಿಸ್ ಜಿ ಓಟಿಸ್. ಶೋಧನೆಗಳು ಮೇಲೆ ಹೋಗುವ ಯಂತ್ರ ಅಂದರೆ ಲಿಫ್ಟ್. ಎಲಿಸ್ ಜಿ ಓಟಿಸ್ರವರು ಮೇಲೆ ಹೋಗುವ ಯಂತ್ರ ಅಂದರೆ ಲಿಫ್ಟನ್ನು ಕಂಡುಹಿಡಿದರು. ಹೀಗೆ ಮುಂದಿನವುಗಳು: Henry Ford automobile, Christian Huygens ಗಡಿಯಾರ, ಮೇಡಮ್ ಕ್ಯೂರಿ ರೇಡಿಯಂ, ಆಕ್ಸ್ಬರ್ಗ್ ಗಾಜು, ಥಾಮಸ್ ಆಲ್ವಾ ಎಡಿಸನ್ ವಿದ್ಯುತ್ ದೀಪ, Joseph Aspdin Portland cement, Wright ಸಹೋದರರು ವಿಮಾನ, ಜೇಮ್ಸ್ ಹ್ಯಾರಿಸನ್ ಮತ್ತು ಅಲೆಕ್ಸಾಂಡರ್ ಕ್ಯಾಟಲಿನ್ ರೆಫ್ರಿಜಿರೇಟರ್. ಹೀಗೆಂದರೆ ಇವರು ಇಬ್ಬರೂ ಕೂಡಿ ಈ ರೆಫ್ರಿಜಿರೇಟರನ್ನು ಕಂಡುಹಿಡಿದಿದ್ದಾರೆ. ಜೇಮ್ಸ್ what ಹಬೆಯಂತ್ರ. Doctor Samuel Hahnemann homeopathy medicines, Charles Goodyear rubber ಕೈಗಾರಿಕೆ, ಸರ್ ಹೆನ್ರಿ ಬೆಸ್ಮರ್ ಉಕ್ಕು ತಯಾ ಕೈಗಾರಿಕೆ, ಚಾರ್ಲ್ಸ್ ಡಾರ್ವಿನ್ ಮಾನವ ವಿಕಾಸ ಶಾಸ್ತ್ರ, ಲೂಯಿ ಪಾಶ್ಚರ್ ಲಸಿಕೆ, ಜಾರ್ಜ್ ಸ್ಟೀಫನ್ಸನ್ ರೈಲುಗಾಡಿ, ರುಡಾಲ್ಫ್ ಡೀಸೆಲ್ ಡೀಸೆಲ್ ಕೈಗಾರಿಕೆ, ಎಂ ಲ್ಯಾಮನ್ ತಾರಾಯಂತ್ರ, ಡಾಕ್ಟರ್ ಅಲನ್ ಟ್ಯೂರಿಂಗ್ ವಿದ್ಯುತ್ ಗಣಕಯಂತ್ರ. ಬೆಂಜಮಿನ್ ಫ್ರಾಂಕ್ಲಿನ್ ವಿದ್ಯುತ್. ವಿಲ್ಹೆಲ್ಮ್ ಕೆ ರೂಂಟ್ಜೆನ್ ಕ್ಷ-ಕಿರಣ ಅಂದರೆ ಎಕ್ಸ್ರೇ. ಪೆಲ್ಲೆಗ್ರೈನ್ ಟ್ಯಾರಿ ಬೆರಳಚ್ಚು ಯಂತ್ರ. ಡಾಕ್ಟರ್ ಪೀಟರ್ ಗೋಲ್ಡ್ಮಾರ್ಕ್ ದೀರ್ಘಕಾಲ ಹಾಡುವ ಧ್ವನಿ. ಜಾನ್ ಬಯರ್ಡ್ ದೂರದರ್ಶನ. ಜಾನ್ ಗುಟೆನ್ಬರ್ಗ್ ಮುದ್ರಣ ಯಂತ್ರ. ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ದೂರವಾಣಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಈ ನನ್ನಿಂದ ಏನಾದರೂ ತಪ್ಪು ಆಗಿದ್ದರೆ ಈಗಲೇ ಕಮೆಂಟ್ ಮಾಡಿ ನೀವು ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.